ನಮ್ ಶಿಷ್ಯನ್ ಕಾಲ್ ಮಾಡ್ದೆ ಒಂದ್ ವಾರ ಆಯ್ತಲ್ಲ, ಇರು ನಾನೇ ಮಾಡ್ತೀನಿ. ಹಲೋ, ಲೇ ಏನೋ ನಿಂದು ಕಾಲರ್ ಟ್ಯೂನು? ನಾವತ್ತಲ್ಲ ಮಚ್ಚ ಆರ್ ಸಿ ಬಿ ಫ್ಯಾನು. ಅದಿರ್ಲಿ ಮಚ್ಚ, ಈಗ ಪಾಕಿಸ್ತಾನ ಮನ್ ಬಾಂಬ್ ಹಾಕ್ಬಿಟ್ರೆ ಏನ್ ಮಾಡ್ತೀನಿ ಮಚ್ಚ ನೀನು? ಲೋ ಮಚ್ಚ, ನಂಗೂ ಅದೇ ಹೆದರಿಕೆ ಆಗಿದ್ದು. ಯಾವ್ದು ಆರ್ಮಿ ಇದ್ರೆ ಹೇಳು. ಲೋ ಮಚ್ಚ, ನಿನ್ಗೋಸ್ಕರ ಅಂತ ಒಬ್ಬನ ತೆಗ್ದಿಟ್ಟಿದ್ದೀನಿ. ಎರಡು ಗಂಟೆ ಮೂರ್ ಗಂಟೆ ಆದ್ರೂ ಬಂದು ನಿನ್ನ ಕಾಪಾಡ್ತಾನೆ ಅವನು. ಯಾರೋ ಅವನು?
ಎರಡು ಗಂಟೆ ಅಲ್ಲ, ಮೂರು ಗಂಟೆ ಆದ್ರೂ ಮಾ ಆರ್ಮಿಗಳ ತರ ಓಡಾಡ್ತೀರಿ. ಮಾ- ಮಾತಾಡಿದ್ರೆ ಕೊಡ್ತಾನೆ ಇರೋದು ಶರ್ಟು ಮಾಡಿ.
ಸರಿ, ನೆಕ್ಸ್ಟ್ ಆರೋ ಜೊತೆ ಮ್ಯಾಚ್ ಉಂಟಲ್ಲ, ಅವಾಗ್ಲಾದ್ರೂ ವಿನ್ ಆಗ್ತ್ರ? ಲೇ, ಅವ್ರ ಜೊತೆನೆ ವಿನ್ ಆಗಿ ನೆಕ್ಸ್ಟ್ ವರ್ಷ ನಿಮ್ಮನ್ನು ಹೊಡೆದು ಕಪ್ ನಾವೇ ಗೆದ್ಕೊಂಡು ಹೋಗ್ಬಿಡ್ತೀವಿ. ಒಂದ್ ಕಪ್ ಯಾಕೋ, ಎರಡು ಕಪ್ಪು ತಗೊಂಡೋಗಿ. ತಲಪ ರೀಸನ್ ಅನ್ಕೊಂಡು ಒಂದೊಂದಾಗ್ ತಿಕ್ಕು ಇಟ್ಕೊಂತ ಹೋಗಿ.